Hi guys, welcome back to our YouTube channel. Hanudhanu series eleven ನೋಡೇ ಇರ್ತೀರಾ, ಚೆನ್ನಾಗಿ ಓಡಿದೆ ವಿಡಿಯೋ. ಓಡಿದೆ ಹೇಗೋ ಹೌದು, ಆದರೆ ಅದರ ತೆರೆಯ ಹಿಂದೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ, ಎಷ್ಟೆಲ್ಲ ಸರ್ಕಸ್ ಮಾಡಿದ್ದಾರೆ ಅನ್ನೋದು ಈ ವಿಡಿಯೋದ ಸ್ಪೆಷಾಲಿಟಿ. ಬನ್ನಿ ಹಾಗಾದ್ರೆ ಆ ವಿಡಿಯೋನ ಯಾವ ರೀತಿ ಶೂಟ್ ಮಾಡಿದ್ದಾರೆ ಅಂತ ನೋಡ್ಕೊಂಡು ಬರೋಣ.
ಹ್ಞೂ ದೋಸ್ತ, ಈ ಬಿಗ್ ಬಾಸ್ ಆಟದಾಗ ಹ್ಞೂ ದೋಸ್ತ, ಏಯ್ ಹ್ಞೂ ದೋಸ್ತ, ಈ ಬಿಗ್ ಬಾಸ್ ಆಟದಾಗ ಜಂಟಿ ಇದ್ದಂಗ ನನ್ನ ಹೆಂಡತಿ ನನ್ನ ಹಿಂದೆ ಗಂಟು ಬಿದ್ದಾಳ.
ನಿಮ್ಮ ಹಿಂದೆ ನಾನಲ್ಲ, ನನ್ನ ಹಿಂದೆ ನೀವು.
ಅದರಲ್ಲಿ ಒಂದು ನಿಂದಿದ್ದು ಯಾರು ಗಂಟು ಬಿದ್ರು ಸಹ ಹಿಂಸೆ ನನಗೆ ಅಲ್ಲ.
ಮತ್ತೆ ನನಗೆ ಎಂತ ಇಲ್ಲಿ?
ನಿಂಗೆ ಅಂತ ಹಿಂಸೆ? ನಿನ್ನ ರಾಣಿ ತರ ನೋಡ್ಕೋತಿಲ್ಲ.
ಹೌದು, ರಾಣಿದ್ದಾರೆ. ಅಸತ ಮಾವ ಅಲ್ಲಿ ಕಟ್ಟೋದೆಲ್ಲ ಅಸತ ಮಾವ ಸಹ ಕಟ್ಟು ಮಾಡುದು. ಅವ್ರು ಆಗ ಆನ್ ಮಾಡಬೇಕು, ಅಲ್ಲಿ ಕಟ್ಟಿ ಇಲ್ಲಿ ಸಹ ಕಟ್ಟಿ ಮಾಡುದು.
ಆಡಿ ಇಲ್ವಾ? ಆಡಿ ಬಂದಿಲ್ಲ,
ಅಡೆ ಬಂದಿಲ್ಲಂತೆ.
ಕೇಳಿಸ್ತಿಲ್ಲ. ಹಾ ಬಂತಲ್ಲ. ಅಬ್ಬಾ, ನೀವು ಎಷ್ಟು ಬಾಕ್ಸ್ ಕೊಟ್ಬಿಡಿ ಮಾರ್ರೆ.
ಇನ್ನುಂಟಲ್ಲ ಇವರು ಅಲ್ಲಿ ಕುತ್ಕೊ, ಅವರಿಗೆ ಎಂತಿಲ್ಲ, ಅಲ್ಲಿ ಕುತ್ಕೊಳ್ಳಿಕ್ಕೆ ಮಾತ್ರ.
ಅದನ್ನು ತಂದು ಅದೇ ಐಟಮ್.
ಹಾ, ಇನ್ನು ಅಲ್ಲಿ ತೆಗಿ, ಇಲ್ಲಿ ತೆಗಿ, ಆಚೆ ತೆಗಿ, ಈಚೆ ತೆಗಿ.
ಹರ್ಷಿದ್ ಹರ್ಷಿದ್ ಪಜ್ಜ ಅದನ್ನ ಇಡು. ಏನು
ನಾವು ಸೇವಕರು, ಆಗ ಯಾರು ರಾಣಿ ತರ ನೋಡ್ತಿದ್ದೆ.
ನಿಂಗೆ ಅಂತ ಹಿಂಸೆ? ನಿನ್ನ ರಾಣಿ ತರ ನೋಡ್ಕೋತ.
ಈಗ ಗೊತ್ತಾಗ್ತದೆ ಸೇವಕರಾಗಿ.
ಇವ್ರ ವಿಡಿಯೋದಲ್ಲಿ ಆಕ್ಟ್ ಮಾಡೋದು ತುಂಬಾ ಈಸಿ, ಆದ್ರೆ ಶೂಟ್ ಮಾಡೋದಿದೆಯಲ್ಲ ತುಂಬಾನೇ ಕಷ್ಟ. ಯಾಕಂದ್ರೆ ಅವರೊಂದೇ ಪ್ಲೇಸ್ ಅಲ್ಲಿ ಕೂತಿರ್ತಾರೆ, ನಮ್ಮ ಹತ್ರ ಅಲ್ಲಿಂದ ಶೂಟ್ ಮಾಡು, ಇಲ್ಲಿಂದ ಶೂಟ್ ಮಾಡು, ಎದುರಿಂದ ಹಿಂದೆಯಿಂದ ಎಷ್ಟು ಆಂಗಲ್ ಅಲ್ಲಿ ಶೂಟ್ ಮಾಡಿಸ್ತಾರೆ ಗೊತ್ತಾ? ನನ್ಗೆ ಶೂಟ್ ಮಾಡಿ ಸಾಕ್ ಸಾಕಾಗೋಗಿದೆ.
ರಾಜುಗೆ ಕಾಲ್ ಮಾಡಿ ಕಿಟಕಿ ತರ್ತೇನೆ ಅಂತ ಹೇಳಿದೆ, ಇನ್ನೂ ತರಲಿಲ್ಲ.
ಮೇಸ್ತ್ರಿ
ಅವ ಬರುವವರೆಗೆ ಮೇಲೇನೆ ಇಳಿಲಿಕ್ಕಿಲ್ಲ ಇನ್ನು.
ಜಂಟಿ ಅಂದಾಗ ನೆನಪಾತು ದೋಸ್ತ, ಈ ಕಾವ್ಯ ಗಿಲ್ಲಿ ನೋಡಿದ್ರ ಲವ್ ಟ್ರ್ಯಾಕ್ ಶುರುವಾದಂಗಿದೆ. ಜಂಟಿ ಅಂದಾಗ ನೆನಪಾತು ದೋಸ್ತ, ಈ ಕಾವ್ಯ ಗಿಲ್ಲಿ ನೋಡ್ತಿದ್ರೆ ಲವ್ ಟ್ರ್ಯಾಕ್ ಶುರುವಾದಂಗಿಲ್ಲ.
ಹಾಗೆ ಅದಕ್ಕೆ ಟೈಟ್ ಮಾಡಿ ಒಂದು.
ಹ್ಮ್
ಇವರ ಹನುಧನು ಸೀರೀಸ್ ಮುಗಿಯೋಷ್ಟರಲ್ಲಿ ಕ್ಯಾಮರಾಮ್ಯಾನ್ ಕತೆ ಗೋವಿಂದ.
ಓಕೆ, ಹಾ ರೆಡಿ
ಹೌದು, ಇಲ್ಲ ಇಲ್ಲ, ಫೋಕಸ್ ಆಗಿ, ಇಲ್ಲಿ ಫೋಕಸ್.
ದೋಸ್ತ, ನೀ ಹೇಳ್ತಿ ರೆಡಿ ಆಕ್ಷನ್ ದೋಸ್ತ. ಹ್ಮ್ ದೋಸ್ತ, ಈ ಬಿಗ್ ಬಾಸ್ ಅಲ್ಲಿ ಜಂಟಿ ಇದ್ದಾಗ ನನ್ನ ಹೆಂಡತಿ ನನ್ಗೆ ಗಂಟು ಬಿದ್ದಾಳೆ ದೋಸ್ತ.
ಆಕ್ಷನ್.
ಹಾ ದೋಸ್ತ ಹೇಳು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅಲ್ಲ
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಅಯ್ಯೋ ಕಾಯ್ಬೇಕು. ಈ ದೋಸ್ತ ನೋಡಿದ್ರೆ ಯಾವ್ದೋ ತೋಟಕ್ಕೆ ಹೋಗಿದ್ದಾನೆ, ಯಾವ್ದು M L A M L A ಒಟ್ಟಿಗಿದ್ದಾನೆ ಅಂತೆ
ಯಾರು ದೋಸ್ತ?
ದೋಸ್ತ.
ಈ ವಿಡಿಯೋಗೆ ಕಿಟಕಿ ಬೇಕಿತ್ತು. ರಾಜು ಅಣ್ಣ ಹೇಳಿದ್ರು ನಾನು ತಗೊಂಬರ್ತೇನೆ, ಒಂದು ಅರ್ಧ ಗಂಟೆ ವೆಯ್ಟ್ ಮಾಡು ಅಂತ. ಇವರು ಅರ್ಧ ಗಂಟೆಯಿಂದ ಮೇಲೆ ಬಾಕಿಯಾಗಿದ್ದಾರೆ. ಅರ್ಧ ಗಂಟೆ ಆದ್ರೂ ಒಂದು ಗಂಟೆ ಆದ್ರೂ ರಾಜಣ್ಣ ಬರಲೇ ಇಲ್ಲ. ಆಮೇಲೆ ಅವ್ರು ಬರೋದು ಕಾಣಲಿಲ್ಲ, ಇವರೇ ಹೋದ್ರು ಕಿಟಕಿ ತರ್ತೇನೆ ಅಂತ ಹರ್ಷಿತಣ್ಣ ಮತ್ತೆ ಇವರು ಬರುವಾಗ ಫುಲ್ ಕಾರು ಸ್ಕ್ರಾಚ್ ಆಗೋಗಿದೆ ಇವರ ಕಿಟಕಿ ಅವಸ್ಥೆಯಲ್ಲಿ. ಆಮೇಲೆ ಏನಾಯ್ತು ನೀವೇ ನೋಡಿ.
ಕಾರು ಸ್ಕ್ರಾಚ್ ಆಗಿದೆ ಅದು, ಅದಾದ್ರೂ ಕೂಡ ನಾನು ಸುಮ್ಮನೆ ರೀಲ್ ಆಗ್ಬೇಕು ಅಂತ ತಗೊಂಬಂದೆ.
ಎಂತಾಯ್ತು?
ಅವಳ ಎಕ್ಸ್ಪ್ರೆಷನ್ ನೋಡುತ್ತೆ, ಕಾರು ಸ್ಕ್ರಾಚ್ ಆಗಿದೆ ತಗೊಂಬಂದ್ರ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ.
ಎಂತ ಅವಸ್ಥೆ ಮಾರ್ರೆ ನಿಮ್ಮದು. ಒಂದು ನಿಮಿಷದ ರೀಲಿಗೆ ಇಷ್ಟೊಂದು ಕಷ್ಟಪಡ್ತಿದ್ದಾರೆ ನೋಡಿ.
ಅಬ್ಬಾ ಬಾ ಬಾ ಕೈ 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 ಒಳಗೆ ಹೋಗುದು ಹೋಗಿದ್ರ ಹೊರಗೆ ತೆಗಿಲಿಕ್ಕೆ. ಅಬ್ಬಾ
ಆದ್ರೂ ಬೇಕಾ ನಿಮ್ಗಿದು? ಆ ಈ ಟಾಪಿಕ್ ಬಿಟ್ಟು ಬೇರೆ ಟಾಪಿಕ್ ಮಾಡ್ಲಿಕ್ಕೆ ಆಗುದಿಲ್ವಾ? ಅದೊಂದು ತಲೆಗೆ ಹೊಳಿದ್ರೆ ಉಂಟಲ್ಲ, ಅದನ್ನೇ ಮಾಡಬೇಕು. ಅದು ಯಾರು ಎಂತ ಹೇಳಿದ್ರು ಕೇಳುದಿಲ್ಲ ನಿಮಗೆ.
ಈ ಈ ಮಹಾನ್ ಭಾವ ಅದು ಟಾಪಿಕ್.
ಅದು ನಿಮ್ಗೆ ಐಡಿಯಾ ಕೊಟ್ಟದ್ದು ಯಾರು, ಕಿಟಕಿಯನ್ನು ಎಳೆದುಕೊಂಡು ಹೋಗಂತ?
ನಾನಲ್ಲ ನಾನಲ್ಲ ನಾನು ಅಲ್ಲಿಗೆ ಹೋಗು ಅಂತ ಹೇಳಿದ್ದೆ, ಕಿಟಕಿ ಅಲ್ಲಿಗೆ, ಅಲ್ಲಿ ಶಿಫ್ಟ್ ಮಾಡಿ ಬರುವ ಅಂತ.
ಹರ್ಷಿತ್
ಇವ ಅದನ್ನು ತಗೊಂಡು ಬರುವ ಪ್ಲಾನ್ ಮಾಡಿದ್ದ.
ನಿಮ್ಗೆ ಕಾರ್ನ ಮೇಲೆ ಕಟ್ಟಿಕೊಂಡು ಬರ್ಬೋದಿತ್ತಲ್ಲ.
ಹೆಚ್ಚು ತಾಂಗೊಂಡು ಮಾರ್ರೆ.
ತಿನ್ನು ಇದನ್ನು ಎತ್ತಿ ಕೂರ್ಬೇಕಲ್ಲ ನಾನು. ಕಾರ್ ಸ್ಕ್ರಾಚ್ ನೋಡು.
ಇನ್ನೂ ಸ್ಕ್ರ್ಯಾಚ್ ಸೈಡಲ್ಲಿ ಬೇಜಾರಾಗ್ತದೆ ನೋಡುವಾಗ.
ಶ್ಯಾ. ಅಯ್ಯೋ
ಅರ್ಧ ಕೆಜಿ ಕಾರ್ ನೆಟ್ಟುಂಟು ಪ್ರತಿ ಊರು ಬರು.
ನಿಮ್ಗೆ ಒಂದು ಇದಿಲ್ವಾ? ನಿಮಗೆ
ಫಸ್ಟ್ ಮಾಡಿ ಮುಗಿಸುವ
ಮಾಡಿ ಮುಗಿಸುದು ಹೌದು, ಅದ ಆದ ನಂತರ ಬೇಕಾ ನಿಮಗಿದು?
ಬೇಕು.
ಇನ್ನು ಒಂದು ಕೈ ನಿಲ್ಸುದಂತೆ, ಇದನ್ನು ಎತ್ತಲಿಕ್ಕೆ ನಾಲ್ಕು ಜನ ಬೇಕು. ಕೈ ಏನಾದ್ರೂ ಆಗಬೇಕು, ಅದನ್ನು ಎತ್ತಿ ಮತ್ತೆ ಕೈ ನೋವು ಕಾಲು ನೋವು ಅಂತ ಹೇಳ್ಬೇಕು.
ಇನ್ನೊಂದು ಕ್ಯಾಮ್ರಾ ಹಾಕೋಣ.
ನೆಕ್ಸ್ಟ್ ಟೀ ಬ್ರೇಕ್ ಇತ್ತು. ಟೀ ಕುಡಿಯುವಾಗ ಅನಿಸ್ತು, ಹೇ ಗೇಟ್ ಯೂಸ್ ಮಾಡ್ಬೋದಿತ್ತಲ್ಲ, ಸೇಮ್ ಅದೇ ತರ ಇತ್ತಲ್ಲ ಅಂತೇಳಿ. ಅದಕ್ಕೆ ಇವ್ರೇನಂದ್ರು ಅಂತ ನೀವೇ ನೋಡಿ.
ನಿಮಗೆ ಈ ಗೇಟ್ ಅಂತ ತೆಗಿಬೋದಿತ್ತಲ್ಲ,
ಎಂತ ಹೌದು ಗೇಟ್ ಅದು
ಏ ಸೀರಿಯಸ್ಲಿ ಅಂದ್ಯಾ? ಈ ಪದ ರಿಮೂವ್ ಅಂತಲ್ಲತ್ತ ಇತ್ತ ಇಡ ಬರ್ಪ ಈತ ಬಂಗಾರ ಪದಾರ್ಥದ್ದು
ಅದು ತೆಗಿಬೋದಾ?
ಮಗ ಅವು ಈಸಿ.
ಅದು ಕಂಡಿಯಾಗಿ ಉಂಟು, ಬಾರಿ ಇಡ್ಬೋದು ಮಾತ್ರ.
ಜಾಸ್ತಿ ಇರ್ತಿದ್ರೆ ನಾವು ಅದು ಸ್ಕ್ರಾಚ್ ಆಗಿದೆ.
ಆ ಕಿಟಕಿನ ಇಟ್ಕೊಂಡು ಒಂದು ಎಷ್ಟು ಸರ್ಕಸ್ ಮಾಡಿದ್ರ ಅಂದ್ರೆ ಅದನ್ನು ಹೀಗೆ ಎತ್ತಲಿಕ್ಕೆ ಎರಡು ಜನ ಬೇಕಿತ್ತು. ಇವರು ಆ ಒಂದು ಕೈಯಲ್ಲೆಲ್ಲ ಎತ್ತಿಕೊಂಡು ಅವರಿಗೆ ವಿಡಿಯೋ ಮಾಡ್ಬೇಕಂದ್ರೆ ಮಾಡ್ಲೇಬೇಕು, ಅದು ಪರ್ಫೆಕ್ಟ್ ಬರಬೇಕು, ಅದಕ್ಕೆ ಏನ್ ಬೇಕಾದ್ರೂ ಮಾಡ್ತಾರೆ ಅವರು.
ಸಾಕು ಯಾರು ಮಾರ ಎಂಟು ಹಾಕ್ತೀನಿ ಸಾಕು.
ಈಗ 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 ಹಾ, ಅದನ್ನ ಹಾಗೆ ಮಾಡಿ ಇದು ಮಾಡಿ. ರೆಡಿ?
ರೆಡಿಯಾ?
ಹಾ, ಅದು ಕೆಳಗೆ ತಗ್ಗು, ಕೆಳಗೆ, ಇನ್ನು ಕೆಳಗೆ, ಇನ್ನು ಕೆಳಗೆ, ಇನ್ನು ಕೆಳಗೆ.
ಓಕೆಯಾ? ಇದು ಓಕೆಯಾ?
ಹಾ, ಸಾಕು ಸಾಕು.
ರೆಡಿಯಾ?
ಹಾ, ರೆಡಿ, ಆಕ್ಷನ್.
ಯಾಕೆ ಬಾ. ಹಾಂ, ಬಂದಿಲ್ಲ.
ಕೈ ನೋವು ಆಗ್ಬೇಕು ನಿಮಗೆ.
ಸಾಕು ಸಾಕು
ಸಾಕು ಸಾಕು.
ಸಾಕು ಸಾಕು ಸಾಕು. ಏ ಡೈಲಾಗ್
ಹಾ, ತಿರ್ತು ಚಪ್ಪಡ. ಯಾ
ಹಾ ಸಾಕು ಸಾಕು.
ನಿನ್ನ ಮಂಡೆಗೆ ಬೀಳ್ತಾ ಇದ್ದಲ್ಲ, ಆ ಗ್ಲಾಸಿಗೆ ಹೊಡೆದ್ರೆ ಕನ್ನಡಕ.
ಅವರನ್ನು ಇಳಿಸ್ಬೇಡಿ, ಅಲ್ಲೇ ಇರಲಿ ಅವರು.
ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ ನಾನು?
ಎಂತ ಮಳೆ ಚಂದ ಬರ್ತದೆ, ವೆದರ್ನ ಫೀಲ್ ಮಾಡ್ಕೊಂಡು ಅಲ್ಲೇ ಇರಿ ಇವತ್ತು.
ನಾನು ಎಂತ ತಪ್ಪು ಮಾಡಿದೆ ಈ ವಿಡಿಯೋಗೆ? ಯಾವ ಶಿಕ್ಷೆ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಇದೇ ಇಲ್ಲದಲ್ಲ ಮಂಡೆಗೆ ಹಾಕಿಕೊಂಡು ಮಾಡ್ತಿರಲ್ಲ ಶೂಟ್, ಇದೆಲ್ಲ ಬೇಕಿತ್ತಾ? ಬೇರೆ ಸಹ ನಾರ್ಮಲ್ ಆಗಿ ವಿಡಿಯೋ ಮಾಡ್ಬೋದಿತ್ತಲ್ಲ.
ನಾರ್ಮಲ್ ಆಗಿ ಮಾಡಿದ್ರೆ ನಾವು ನಾರ್ಮಲ್ ಕ್ಯಾಟಗರಿಗೆ ಸೇರ್ತೀವಿ. ನಾವು ಎಕ್ಸ್ಟ್ರಾಡಿನರಿ ಕ್ಯಾಟಗರಿಗೆ ಸೇರ್ಬೇಕಂದ್ರೆ ಹೀಗೆ ಆಗ್ಬೇಕು.
ಒಳ್ಳೆ ಬರ್ಬೋದಲ್ಲ ರೀ ಇಲ್ಲಿಗೆ, ಬರದಿದ್ರೆ ಇಷ್ಟು ಕಷ್ಟಪಟ್ಟದ್ದು ಎಂತದಕ್ಕೆ ಮತ್ತೆ? ಗೋಣಿ ಗೋಣಿ
ಚಾ ಒಣಗಿದೆ ಮರೆ, ಚಾ ಒಣಗಿ ಹೋಗಿದೆ, ತಣ್ಣಗಾದ್ದದ್ದು ಒಣಗಿ ಹೋಗಿದೆ.
ಹಾ?
ಟ್ವೆಲ್ ಅವರ್ಸ್ ಒಳಗಡೆ ಹತ್ತು ಲಕ್ಷ ಜನ ನೋಡ್ತಾರೆ. One million, that is the power of ಅನುದಾನ.
ಹತ್ತು ಲಕ್ಷ ಒಂದು ಮಿಲಿಯನ್,
ಹತ್ತು ಲಕ್ಷ ಅಂದ್ರೆ ಒಂದು ಮಿಲಿಯನ್.
ಸಾರಿ ಒಂದು
ಅನ್ಎಜುಕೇಟೆಡ್, ಅನ್ಎಜುಕೇಟೆಡ್.
ನಾವು ಒಂದು ಲಕ್ಷ ಹತ್ತು ಲಕ್ಷ ಕನ್ಫ್ಯೂಸ್ ಆಯ್ತು.
ಅದು ಕಟ್ಟಾಗ್ತದ ಅಂತ ಇವಳು ಎಲ್ಲ ಹಾಗೆಲ್ಲ ಮಾಡ್ತಾರೆ. ಕಟ್ಟು ಮಾಡಿದ್ರೆ ನೋಡು,
ಎಂತ ಮಾಡ್ತೀರಾ?
ನನ್ನಾನೇ ನನ್ನಾನೇ ಕಟ್.
ನಿಮ್ಮ ಹಣಲ್ಲಿ ತೊಂದರೆ ಇಲ್ಲ.
ನಾವು ರೀಲ್ ಮಾಡೋ ಸಂದರ್ಭದಲ್ಲಿ ತಿಂಡಿ ಉಂಟು ಅಂತ ಹೇಳಿದ್ವಿ, ಅದಕ್ಕೆ ಬಂದಿದ್ದಾನೆ.
ಒಳ್ಳೆ ಟೈಮ್ ಹಸಿವಾಗ್ತೈತೆ.
ಇವನ ಮನೆಗೆ ಹೋಗಿ ನಾವು ಗೇಟ್ ತಂದದ್ದು, ಆ ಗೇಟ್ ನೋಡಿ.
ಛೇ, ಕಾರ್.
ಅದು ಬೇಕಾ ಗುಜ್ಜಿರಿ, ಅದು ತಗೊಂಡು ಹೋಗ್ಲಿಕ್ಕೆ ಕಷ್ಟ ಉಂಟು.
ಬೇಕು ನಂದಲ್ಲ ಅದು.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you.